ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಏಪ್ರಿಲ್ ತಿಂಗಳಿನಿಂದನೂ ಅಂದರೆ ಆರ್ಥಿಕ ಹೊಸ ವರ್ಷದ ಅಂದರೆ 25-26ನೇ ಆರ್ಥಿಕ ಹೊಸ ವರ್ಷದ ಅಂದರೆ ಏಪ್ರಿಲ್ ತಿಂಗಳಿನಿಂದ ಕೂಡ gruhalakshmi ಯೋಜನೆಯ ಹಣ ಬಿಡುಗಡೆಯಾಗಿಲ್ಲ, ಯಾರ ಅಕೌಂಟಿಗೂ ಕೂಡ ಹಣ ಬಂದಿಲ್ಲ ಅಂತ ತುಂಬ ದಿನಗಳಿಂದ ಅಂದರೆ ಏಪ್ರಿಲ್ ತಿಂಗಳಿನಿಂದನೂ ಕೂಡ ಹೇಳ್ತಾನೆ ಇದ್ರು. ಆದರೆ ಕಳೆದ ಜೂನ್ ತಿಂಗಳಲ್ಲಿ ಒಂದು ಕಂತಿನ ಹಣ ಬಂದಿತ್ತು, ಅದು ಮಾರ್ಚ್ ತಿಂಗಳಿನ 20ನೇ ಕಂತಿನ ಹಣ ಆಗಿತ್ತು. ಏಪ್ರಿಲ್ ತಿಂಗಳಿನಿಂದ ನೋಡೋದಾದರೆ ಏಪ್ರಿಲ್ ತಿಂಗಳಿನಿಂದ 21ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಏಪ್ರಿಲ್, ಮೇ, ಜೂನ್, ಜುಲೈ ಈ 4 ತಿಂಗಳಿನಿಂದ ಕೂಡ ಯಾವುದೇ ರೀತಿಯ ಹಣ ಕೂಡ ಜಮೆ ಆಗಿರಲಿಲ್ಲ. ಅಂದರೆ ಒಂದು ಕಂತಿಗೆ 2000 ರೂಪಾಯಿನ ಕೊಡ್ತಾ ಇದ್ದಾರೆ, ಅದೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರನೇ. ಆದರೆ ಅದಕ್ಕೆ ಕೆಲವೊಂದಷ್ಟು ಕಾರಣಗಳನ್ನು ಕೂಡ ಹೇಳ್ತಾ ಇದ್ರು. ಮೊದಲು ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ವಿ. ಈಗ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ವ್ಯಾಪ್ತಿಗೆ ಅದನ್ನು ಕೊಟ್ಟಿದ್ದೀವಿ. ಅವರ ಅಕೌಂಟಿಗೆ ನಾವು ಹಣನ ಹಾಕಿದ ಕೂಡಲೇ ಅವರು ಬಿಡುಗಡೆ ಮಾಡ್ತಾರೆ. ಈ ಹೊಸ ವರ್ಷದ ಲೆಕ್ಕಪತ್ರಗಳು, ಆರ್ಥಿಕ ಹೊಸ ವರ್ಷದ ಲೆಕ್ಕಪತ್ರಗಳೆಲ್ಲ ಅದರ ಕೆಲಸಗಳು ನಡೀತಾ ಇರೋದ್ರಿಂದಾಗಿ ಸ್ವಲ್ಪ ವಿಳಂಬ ಆಗ್ಬೋದು, ನಮಗೆ ಹಣಕಾಸಿನ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಅದು ಎಷ್ಟು ಸತ್ಯನೋ ಏನೋ ಒಂದು ಗೊತ್ತಿಲ್ಲ. ಆದರೆ ಹಣ ಮಾತ್ರ ಯಾರ ಖಾತೆಗೂ ಕೂಡ ಬಂದಿರಲಿಲ್ಲ. ಆದರೆ ಇತ್ತೀಚೆಗೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ gruhalakshmi ಯೋಜನೆಯ 21, 22ನೇ ಕಂತಿನ ಹಣವನ್ನು ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ. ಆಗಸ್ಟ್ ತಿಂಗಳ ಮೊದಲ ಅಥವಾ ಎರಡನೇ ವಾರದಲ್ಲಿ ನಿಮ್ಮ ಖಾತೆಗೆ ದುಡ್ಡು ಜಮೆ ಆಗುತ್ತೆ ಅಂತ ಕೂಡ ಹೇಳಿದರು. ಆದರೆ ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ಈ ಗೃಹಲಕ್ಷ್ಮಿಯರಿಗೆ ಶುಭ ಸುದ್ದಿ ಅನ್ನುವಂತೆ ಹಣವನ್ನು ಖಾತೆಗಳಿಗೆ ಜಮೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸ್ನೇಹಿತರೆ, ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ರಾಜ್ಯದ ಪ್ರತಿಯೊಬ್ಬ gruhalakshmi ಫಲಾನುಭವಿಗೆ 2000 ರೂಪಾಯಿ ಹಣವನ್ನು ಜಮೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅವರು ಹೇಳ್ತಾರೆ, ನಾವು ಒಟ್ಟಿಗೆ 6000 ರೂಪಾಯಿನ ಬಿಡುಗಡೆ ಮಾಡಿದ್ದೀವಿ, 4000 ರೂಪಾಯಿನ ಬಿಡುಗಡೆ ಮಾಡಿದ್ದೀವಿ, ಒಟ್ಟಿಗೆ ಹಾಕ್ತೀವಿ ಅಂತ. ಆದರೆ ಇದುವರೆಗೂ ಯಾವುದೇ ಕಾರಣಕ್ಕೂ ಕೂಡ ಅಷ್ಟು ಹಣ ಒಟ್ಟಿಗೆ ಬರೋದಿಲ್ಲ. ಒಂದೇ ದಿನದಲ್ಲಿ 6000 ಬಂದರೂ ಕೂಡ ಒಂದು ಸಲಿಗೆ ನಿಮ್ಮ ಖಾತೆಗೆ ಜಮೆ ಆಗೋದು ಒಂದು ಕಂತಿನ ಹಣ ಮಾತ್ರ. ಯಾಕೆಂದರೆ ಆ ಸಿಸ್ಟಮ್ ಇರೋದೇ ಆ ರೀತಿ, ಒಂದು ಕಂತಿನ ಹಣ ಒಮ್ಮೆಗೆ ಬರುತ್ತೆ. ಇನ್ನು ಕೆಲವು ಒಂದು ಅಥವಾ 2 ಗಂಟೆಯಲ್ಲಿ ಮತ್ತೊಂದು ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮೆ ಆಗ್ಬೋದು. ಹಾಗಾಗಿ ಈಗ ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು 21ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮೆ ಆಗೋದಕ್ಕೆ ಶುರುವಾಗಿದೆ. ಇನ್ನು 22ನೇ ಕಂತಿನ ಹಣ ಕೂಡ ನಾಳೆ ನಾಡಿದ್ರಲ್ಲಿ ಜಮೆ ಆಗ್ಬೋದು ಅಥವಾ 4-5 ದಿನಗಳಲ್ಲಿ ಜಮೆ ಆಗ್ಬೋದು. ಇನ್ನು 23, 24ನೇ ಕಂತಿನ ಹಣವನ್ನು ಆಗಸ್ಟ್ ತಿಂಗಳ ಕೊನೆಯಷ್ಟರೊಳಗಡೆ ಜಮೆ ಮಾಡ್ತೀವಿ. ಹಾಗಾಗಿ ಬಾಕಿ ಉಳ್ಕೊಂಡಿರುವಂತಹ ಯಾವುದೇ ಕಂತಿನ ಹಣವನ್ನು ಕೂಡ ಇನ್ನು ಮುಂದಕ್ಕೆ ಪೆಂಡಿಂಗ್ ಉಳಿಸೋದಿಲ್ಲ, ಎಲ್ಲ ಹಣವನ್ನು ಕೂಡ ಫಲಾನುಭವಿಗಳ ಖಾತೆಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ಸ್ನೇಹಿತರೆ, ಅವರು ಹೇಳಿರೋ ಪ್ರಕಾರದಲ್ಲೇ ಈ ಒಂದು ವ್ಯವಸ್ಥೆನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಕೊಟ್ಟಿದ್ದು, ಅಲ್ಲಿಂದ ಏನಾದರೂ ಹಣ ಬಿಡುಗಡೆ ಮಾಡಿ ಹಾಕೋದಕ್ಕೆ ಕೆಲವೊಂದಷ್ಟು ತಾಂತ್ರಿಕ ತೊಂದರೆಗಳು ಆಗಿದ್ರೂ ಆಗಿರ್ಬೋದು, ಆ ಕಾರಣಕ್ಕೆ ನಿಧಾನ ಆಗಿದ್ರೂ ಆಗಿರ್ಬೋದು. ಆದರೆ ಮೊದಲಿನಿಂದನೂ ಕೂಡ ಯಾವುದೇ ಕಂತಿನ ಹಣ ಕೂಡ ಸಮಯಕ್ಕೆ ಸರಿಯಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ರಾಜ್ಯದಾದ್ಯಂತ ಎಲ್ಲ ಮಹಿಳೆಯರು ಕೂಡ ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಾಯಿದ್ರು. ಅಂಥ ಒಂದು ಸಂದರ್ಭದಲ್ಲೇ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಗೃಹಲಕ್ಷ್ಮಿಯರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ಒಂದು ಕಂತಿನ ಹಣವನ್ನು ಜಮೆ ಮಾಡಿದ್ದಾರೆ. ಇನ್ನು ಉಳಿದ ಕಂತಿನ ಹಣಗಳು ಯಾವತ್ತು ಜಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅವ್ರು ಹೇಳಿರೋ ಪ್ರಕಾರದಲ್ಲಿ. ಸೊ ಇನ್ನು 4-5 ದಿನಗಳಲ್ಲಿ ಇನ್ನೊಂದು ಕಂತಿನ ಹಣ ಕೂಡ ಜಮೆ ಆಗುವಂತಹ ಸಾಧ್ಯತೆ ಇದೆ. ಸ್ನೇಹಿತರೆ, ಈ ಒಂದು ಮಾಹಿತಿಗಳು ನಿಮಗೆ ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ನೋಡ್ತಾ ಇರಿ. ನಾನು ಇದರ ಸಂಬಂಧಪಟ್ಟಂಗೆ ಪ್ರತಿಯೊಂದು ಅಪ್ಡೇಟ್ಸನ್ನು ಕೂಡ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ಹೊಸ ಅಪ್ಡೇಟ್ಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ವರಮಹಾಲಕ್ಷ್ಮಿ ವರಗಳನ್ನು ಕರುಣಿಸುವಂತಹ ವರಮಹಾಲಕ್ಷ್ಮಿ ಎಲ್ರಿಗೂ ಕೂಡ ಒಳ್ಳೆಯ ವರಗಳನ್ನು ಕೊಡಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.